30ಕ್ಕೂ ಹೆಚ್ಚು ಇಲಾಖೆಗಳಲ್ಲಿ ಅನುದಾನಗಳನ್ನು ಹುಡುಕಿ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಏಕೈಕ ಶಾಸಕ ಎಂದರೆ ಅದು ಎನ್ ಶ್ರೀನಿವಾಸ್. ವಕೀಲರಾದ ಪ್ರದೀಪ್. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಸುಭಾಷ್ ನಗರ 17ನೇ ವಾರ್ಡ್ ರಸ್ತೆ ಡಾಂಬರೀಕರಣ ಪೂಜೆ ಕಾರ್ಯಕ್ರಮವನ್ನು ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಮತ್ತು ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷರು ಮತ್ತು ನಗರಸಭೆ ಹಾಲಿ ಸದಸ್ಯರಾದ ಪ್ರದೀಪ್ ಮತ್ತು ಗಣ್ಯ ವ್ಯಕ್ತಿಗಳು ಚಾಲನೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ನಗರಸಭೆ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರು ಮತ್ತು ನಗರಸಭೆ ಹಾಲಿ ಸದಸ್ಯರಾದ ಪ್ರದೀಪ್, ನಗರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 17ರಲ್ಲಿ ಡಾಂಬರೀಕರಣ ಪೂಜೆಯನ್ನು ಸ್ವಯಂ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಬಂದು ಉದ್ಘಾಟನೆ ಮಾಡಿದ್ದಾರೆ. ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಮಾಡುತ್ತಿದ್ದೇವೆ. ಇದಕ್ಕಿಂತ ಮುಂಚೆ ನಗರೋತ್ಥಾನ ಯೋಜನೆಯಲ್ಲಿ ಜೆಲ್ಲಿ ಹಾಕಿಸಿದ್ದರು. ಇವತ್ತು ಆ ಜೆಲ್ಲಿ ಮೇಲೆ ಟಾರನ್ನು ಹಾಕಿ ಡಾಂಬರೀಕರಣ ಭಾಗ್ಯವನ್ನ ಕಲ್ಪಿಸಿಕೊಡುತ್ತಿದ್ದಾರೆ. ನೆಲಮಂಗಲ ಶಾಸಕರಾಗಿ ಎನ್ ಶ್ರೀನಿವಾಸ್ ಸಿಕ್ಕಿರುವುದು ಪುಣ್ಯ. ಅವರಿಗೆ ಸಿಕ್ಕಿರುವ ಕಡಿಮೆ ಅವಧಿಯಲ್ಲಿ ಸಾವಿರಾರು ಕೋಟಿ ಅನುದಾನಗಳನ್ನು ತಂದು ನೆಲಮಂಗಲವನ್ನು ಅಭಿವೃದ್ಧಿಪಡಿಸುತ್ತಿದ್ದಾರೆ. 30ಕ್ಕೂ ಹೆಚ್ಚು ಇಲಾಖೆಗಳಲ್ಲಿ ಅನುದಾನಗಳನ್ನು ಹುಡುಕಿ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಏಕೈಕ ಶಾಸಕ ಎಂದರೆ ಅದು ಎನ್ ಶ್ರೀನಿವಾಸ್ ಎಂದು ಸಂತಸ ವ್ಯಕ್ತಪಡಿಸಿದರು.
ಇವತ್ತು ನಮ್ಮ ನಗರಸಭೆ ವಾರ್ಡ್ ನಂಬರ್ 17ರಲ್ಲಿ ಇವತ್ತು ಟಾರ್ ಹಾಕುವಂಥ ವ್ಯವಸ್ಥೆ ರಸ್ತೆಗೆ ನಡೀತಾ ಇದೆ. ಇದು ನಮ್ಮ ನಗರೋತ್ಥಾನ ಸ್ಕೀಮ್ನಲ್ಲಿ ಆಗಿದಂಥ ರೋಡು. ಈಗ ನಗರೋತ್ಥಾನ ಸ್ಕೀಮ್ನಲ್ಲಿ ಇವತ್ತು ಜಲ್ಲಿ ಹಾಕಿದ್ರು. ಇವತ್ತು ಟಾರನ್ನು ಇವತ್ತು ನಮ್ಮ ರಸ್ತೆಗೆ ಅಳವಡಿಸ್ತಾ ಇದ್ದಾರೆ. ಇವತ್ತು ಮಾನ್ಯ ಶಾಸಕರಾದಂಥ ಎನ್ ಶ್ರೀನಿವಾಸ್ ಅವರು ತಾವೇ ಖುದ್ದಾಗಿ ಬಂದು ಇವತ್ತು ಟಾರ್ ಉದ್ಘಾಟನೆಯನ್ನ ಹಾಕುವ ರಸ್ತೆಗೆ, ಟಾರನ್ನು ರಸ್ತೆಗೆ ಹಾಕುವ ಉದ್ಘಾಟನೆಯನ್ನ ಇವತ್ತು ಮಾಡಿದ್ದಾರೆ. ತುಂಬಾ ಸಂತೋಷ ಆಯಿತು. ಇವತ್ತೆಲ್ಲ ನಮ್ಮ ವಾರ್ಡ್ ಜನರೆಲ್ಲ ಸೇರಿದ್ರು. ಇವತ್ತು ಈಗ ಈ ಟಾರಿನ ಚಾಲನೆಯನ್ನು ಕೊಟ್ಟು ಈಗ ತಾನೇ ಶಾಸಕರು ಹೊರಟಿದ್ದಾರೆ. ಟೋಟಲ್ ಒಟ್ಟು ಇದು 14 ಕೋಟಿ ಮೊದಲೇ ಆಗಿದಂತ ನಗರೋತ್ಥಾನದಲ್ಲಿ ನಡೆದಿರುವಂಥದ್ದು. ಸುಮಾರು ಇಡೀ ನಗರಸಭೆ ವ್ಯಾಪ್ತಿಗೆಲ್ಲ ಕೆಲಸ ನಡೀತಾ ಇದೆ. ಇದು ಸುಮಾರು 8 ತಿಂಗಳ ಹಿಂದೆ ನಡೆದಿದ್ದು, ನಿಂತೋಗಿತ್ತು. ಈಗ ಅದಕ್ಕೆ ಚಾಲನೆ ದೊರೆತಿದೆ ಇವತ್ತು. ಹಾಗೆ ಈಗ ಉಳಿದಿರುವಂಥ ಯಾವ್ಯಾವ ಕೆಲಸಗಳು ಬಾಕಿ ಇದಾವೆ, ಅವನ್ನ ಇವತ್ತು ನಗರೋತ್ಥಾನದವರು ಹಮ್ಮಿಕೊಂಡಿದ್ದಾರೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.